ಶಶಿಕಾಂತ್ ಬೆಣ್ಣೂರ್ ಅವರಿಗೆ ನ್ಯಾಯ ಒದಗಿಸುವಂತೆ ಕರ್ನಾಟಕ ರಾಜ್ಯದ ಛಲವಾದಿ ಸರ್ಕಾರಿ ನೌಕರರ ಸಂಘದಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ. ಎಸ್ ವೀಕ್ಷಕರೇ, ತಾಳಿಕೋಟಿ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಸ್ಟಾಫ್ ನರ್ಸ್ ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ದಲಿತ ಸಮುದಾಯದ ಶಶಿಕಾಂತ್ ಬೆಣ್ಣೂರ್ ಅವರಿಗೆ ಮೇಲ ಅಧಿಕಾರಿಗಳಾದ ಶ್ರೀದೇವಿ ಬಗ್ಲಿ, ಈರಣ್ಣ ವಡವಡ್ಗಿ, ಜ್ಯೋತಿ ಕೊಳ್ಳುರ್ಗಿ ಈ ಮೂವರು ಅಧಿಕಾರಿಗಳಿಂದ ಮಾನಸಿಕವಾಗಿ ಕಿರುಕುಳ ನೀಡುತ್ತಿದ್ದಾರೆ ಎಂದು ತಮ್ಮ ವಾಟ್ಸಪ್ ಸ್ಟೇಟಸ್ನಲ್ಲಿ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ರಾಜ್ಯದಲ್ಲಿ ದಲಿತ ಸಮುದಾಯದ ಸರ್ಕಾರಿ ನೌಕರರಿಗೆ ಮೇಲಾಧಿಕಾರಿಗಳು ಮತ್ತು ರಾಜಕಾರಣಿಗಳಿಂದ ಅನ್ಯಾಯ ಆಗುತ್ತಿದೆ. ಆದ್ದರಿಂದ ಆ ಮೂವರು ಅಧಿಕಾರಿಗಳನ್ನು ಕೂಡಲೇ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಕರ್ನಾಟಕ ರಾಜ್ಯದ ಛಲವಾದಿ ಸರ್ಕಾರಿ ನೌಕರರ ಸಂಘದ ರಾಜ್ಯ ಅಧ್ಯಕ್ಷರಾದ ಚಿದಾನಂದ ಕಾಂಬ್ಳೆ ಮತ್ತು ಸಂಘದ ಎಲ್ಲಾ ಪದಾಧಿಕಾರಿಗಳು ಸೇರಿಕೊಂಡು ವಿಜಯಪುರ ಜಿಲ್ಲೆಯ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇವತ್ತು ಏನು ಒಂದು ಕರ್ನಾಟಕದಲ್ಲಿ ಯಾದಗಿರಿ ಪಟ್ಟಣದಲ್ಲಿ ಜರುಗಿರುವ ಛಲವಾದಿ ಸಮುದಾಯದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿರುವ ದಿವಂಗತ ಪರಶುರಾಮ್ ಚಲವಾದಿಯವರ ಒಂದು ರಾಜಕಾರಣಿಗಳ ಕುತಂತ್ರದಿಂದ ಏನು ಒಂದು ಸಾವನ್ನಪ್ಪಿದ್ದಾರೆ. ಈಗಾಗಲೇ ನಾವು ಕರ್ನಾಟಕ ರಾಜ್ಯ ಛಲವಾದಿ ನೌಕರರ ಸಂಘ ಹಾಗೂ ವಿವಿಧ ಸಂಘಟನೆಗಳು ದಿನಾಂಕ 11/8/2024ರಂದು ಕಾರಟಗಿ ಪಟ್ಟಣದಲ್ಲಿ ಒಂದು ಭವ್ಯವಾದ ಒಂದು ನುಡಿನಮನ ಹಾಗೂ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು, ಅಲ್ಲಿಂದ ನಾವು ಅವರ ಸ್ವಗ್ರಾಮವಾದ ಸೋಮನಾಳ ಗ್ರಾಮಕ್ಕೆ ಒಂದು ಜಾಥಾ ಮುಖಾಂತರ ಎಲ್ಲರೂ ತೆರಳಿ ಅಲ್ಲಿ ಅವರ ಕುಟುಂಬಕ್ಕೆ ಒಂದು ಆಗಿರುವ ದುಃಖವನ್ನು ಭರಿಸಲಿಕ್ಕೆ ಅವರಿಗೆ ಒಂದು ಸಾಂತ್ವನ ಹೇಳಿ, ಒಂದು ಧೈರ್ಯ ತುಂಬಿ, ಅವರ ಕುಟುಂಬಕ್ಕೆ ಅಂದರೆ ಅವರ ಶ್ರೀಮತಿಯವರಿಗೆ ಒಂದು ಸರ್ಕಾರದಿಂದ ಒಂದು ಉನ್ನತವಾದ ಹುದ್ದೆಯನ್ನು ಕೊಡಿಸಲಿಕ್ಕೆ ಆಗ್ರಹ ಮಾಡಿದ್ದೇವೆ. ಅದೇ ರೀತಿ ಅವರ ನಮ್ಮ ಸಮುದಾಯದ ಅನೇಕ ಜನರು ಧನ ಸಹಾಯ ಮಾಡಿರುವ ಮೊತ್ತವನ್ನು ಸುಮಾರು 2,55,000ವನ್ನು ಅವರ ತಂದೆ ತಾಯಿಗಳಿಗೆ ಅವರ ತಾಯಿಯ ಉಡಿಯಲ್ಲಿ ಎಲ್ಲ ಒಂದು ಮುಖಂಡರ ಸಮ್ಮುಖದಲ್ಲಿ ಒಂದು ಧನ ಸಹಾಯವನ್ನು ನೀಡಿದ್ದೇವೆ. ಅವರಿಗೆ ಆಗಿರುವ ಅನ್ಯಾಯದ ಮುಂದಿನ ದಿನಮಾನಗಳಲ್ಲಿ ಒಂದು ಬೆಂಗಳೂರಿಗೆ ತೆರಳಿ ಏನು ಒಂದು ಗೃಹ ಮಂತ್ರಿಗಳು ಅಲ್ಲಿ ಸೋಮನಾಳ ಗ್ರಾಮಕ್ಕೆ ತೆರಳಿ ಒಂದು 50 ಲಕ್ಷ ಸರ್ಕಾರದಿಂದ ಕೊಡುತ್ತೇನೆ ಅಂತೇಳಿ ಭರವಸೆ ನೀಡಿದ್ದಾರೆ. ಅದು 50 ಲಕ್ಷ ಸಾಧ್ಯವಾಗುವುದಿಲ್ಲ. ಸುಮಾರು 2 ಕೋಟಿ ಪರಿಹಾರ ಸರ್ಕಾರದಿಂದ ಕೊಡಬೇಕಂತೇಳಿ ನಾವು ಆಗಲೇ ಅಲ್ಲಿ ಸೋಮನಾಳ ಗ್ರಾಮದಲ್ಲಿ ಘೋಷಣೆ ಮಾಡಿದ್ದೇವೆ. ಯಾಕಂದರೆ ಒಂದು ಜೀವಕ್ಕೆ ಬೆಲೆ ಕಟ್ಟಲಿಕ್ಕಾಗೋದಿಲ್ಲ. ಆದರೆ ಆದ ಕಾರಣ ಒಂದು 2 ಕೋಟಿ ಆದರೂ ಸರ್ಕಾರದಿಂದ ಅನುದಾನ ಕೊಡಿಸಬೇಕು. ಅವರ ಶ್ರೀಮತಿಯವರಿಗೆ ಯಾಕಂದರೆ ಈಗಾಗಲೇ ಒಬ್ಬರು ಹಿಂದಿನ ಸರ್ಕಾರದಲ್ಲಿ ಗನ್ಮ್ಯಾನ್ ತೀರ್ಕೊಂಡಾಗ ಅವರಿಗೊಂದು ಟ್ರೆಜರಿ ಆಫೀಸರಲ್ಲಿ ಒಂದು ಕೆಲಸ ಕೊಟ್ಟಿದ್ದಾರೆ. ಆದ ಕಾರಣ ಈಗಿನ ದಿವಂಗತ ಪರಶುರಾಮ್ ಚಲವಾದಿ ಅವರ ಶ್ರೀಮತಿ ಅವರಿಗೆ ಕೂಡ ಒಂದು ಟ್ರೆಜರಿಯಲ್ಲಿ ಒಂದು ಉನ್ನತವಾದ ಹುದ್ದೆಯನ್ನು ಅವರು ಒಂದು ಸಬ್ ರಿಜಿಸ್ಟರ್ ಆಫೀಸಿನಲ್ಲಿ ಒಂದು
ಸಬ್ ರಿಜಿಸ್ಟರ್
ಈಗ ಅವರು ಪರಶುರಾಮ್ ಅವರು ಆಲ್ರೆಡಿ ಸರ್ಕಾರಿ ನೌಕರರು ಇರುವುದರಿಂದ ನೌಕರಿ ಕೊಡುವಂತ ಇದು ಪ್ರಮಾಣ.
ಆದರೆ ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥ ಒಂದು ನೌಕರಿನೇ ಕೊಡ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಬೇರೆ ಇಲಾಖೆಯಲ್ಲಿ ಟ್ರೆಜರಿ ಆಫೀಸಿನಲ್ಲಿ ಒಂದು ಹುದ್ದೆ ಕೊಡಲಿಕ್ಕೆ ಈಗಾಗಲೇ ನಾವು ಸರ್ಕಾರಕ್ಕೆ ಒತ್ತಾಯ ಕೂಡ ಮಾಡಿದ್ದೇವೆ. ಅಲ್ಲಿ ಅವರಿಗೆ ಕುಟುಂಬಕ್ಕೆ ಸಾಂತ್ವನ ಕೂಡ ಹೇಳಿ ಬಂದೇವಿ. ಅದೇ ರೀತಿ ಒಂದು ತಿಂಗಳ ಮಾಸುವ ಮುಂಚೆನೇ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ತಾಳಿಕೋಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಶಶಿಕಾಂತ್ ಬೆಣ್ಣೂರವರು ಕೂಡ ಒಂದು ಮೇಲಾಧಿಕಾರಿಗಳ ಒಂದೇನು ಡೆತ್ ನೋಟದಲ್ಲಿ 3 ಜನ ಅಧಿಕಾರಿಗಳ ಹೆಸರು ಪ್ರಸ್ತಾಪಿಸಿ ಒಂದು ಸಾವನ್ನಪ್ಪಿದ್ದಾರೆ, ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅದಕ್ಕೆ ಕೂಡಲೇ ನಾವು ಒಂದು ಪ್ರತಿಭಟನೆ ಮಾಡಬೇಕಂತೇಳಿ ಹಮ್ಮಿಕೊಂಡಿದ್ದೇವೆ. ಪ್ರತಿಭಟನೆ ಬೇಡ, ಒಂದು ಸರ್ಕಾರಕ್ಕೆ ಮೊದಲು ನಾವು ಒಂದು ಮನವಿ ಕೊಡೋಣ ಅಂತೇಳಿ ನಿರ್ಧಾರ ಮಾಡಿ ನಾವು ಈ ನಿರ್ಧಾರ ಹಮ್ಮಿಕೊಂಡಿರುವ ಕಾರಣ ಜಿಲ್ಲಾಧಿಕಾರಿಗಳು ಒಂದು ನ್ಯಾಯಾಲಯದ ಪ್ರಕರಣಗಳಲ್ಲಿ ಬಿಜಿ ಇರುವ ಕಾರಣ ಅಪರ ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿದ್ದಾರೆ. ಆ ಮನವಿಯನ್ನು ಕೂಡಲೇ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ತಲುಪಿಸಿ, ಗೃಹ ಮಂತ್ರಿಗಳಿಗೆ ತಲುಪಿಸಿ, ಈ ಏನು 3 ಜನ ಅಧಿಕಾರಿಗಳ ಒಂದು ಹೆಸರು ಡೆತ್ ನೋಟದಲ್ಲಿ ಬರೆದಿದ್ದಾರೆ, ಅವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕಂತೇಳಿ ಈ ಸಭೆ ಮೂಲಕ ಒಂದು ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಇಂಥ ಪ್ರಕರಣಗಳು ನಮ್ಮ ಛಲವಾದಿ ಸಮುದಾಯದಲ್ಲಿ ಮರುಕಳಿಸಬಾರದು. ಯಾಕಂದರೆ ಛಲವಾದಿ ಸಮುದಾಯದಲ್ಲೇ ಯಾಕೆ ಪ್ರಕರಣಗಳು ಮರುಕಳಿಸ್ತಾ ಇದ್ದಾವೆ? ನಾವೆಲ್ಲರೂ ಈ ಮುಂದಿನ ದಿನಮಾನಗಳಲ್ಲಿ ಇದನ್ನು ಒಂದು ದೊಡ್ಡ ಸಭೆಯನ್ನು ಏರ್ಪಡಿಸಿ ಇದನ್ನು ಚರ್ಚಿಸಿ ಇದನ್ನು ಸರ್ಕಾರಕ್ಕೂ ಕೂಡ ನಾವು ಎಚ್ಚರಿಕೆಯನ್ನು ತೋರಿಸ್ತಾ ಇದ್ದೇವೆ. ಯಾಕೆ ನಮ್ಮ ಸಮುದಾಯದಲ್ಲೇ ಈ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ, ಬೇರೆ ಸಮುದಾಯದಲ್ಲಿ ಪ್ರಕರಣಗಳು ಬರ್ತಾ ಇಲ್ಲ? ಆದ ಕಾರಣ ಯಾವುದೇ ಅಧಿಕಾರಿಗಳು ಇನ್ನು ಒಬ್ಬ ನಮ್ಮ ನೌಕರನಿಗೆ ಮುಟ್ಟಬೇಕಾದರೆ, ಒಬ್ಬರು ಎಚ್ಚರಿಕೆ ಕೊಡಬೇಕಾದರೆ ಇನ್ನು ನಮ್ಮ ಛಲವಾದಿ ಸಮುದಾಯದವರು ಎದ್ದರೆ ಭಾಳ ಕಷ್ಟ ಆಗ್ತದೆ. ಆದ ಕಾರಣ ಬೇರೆ ಸಮುದಾಯದ ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಇದು ಒಂದು ಸಣ್ಣ ಒಂದು ಮನವಿ ಸಭೆ ಇರ್ಬೋದು. ಇನ್ನು ಮುಂದಿನ ದಿನಮಾನಗಳಲ್ಲಿ ಈ ನಮ್ಮದು ಏನು ಒಂದು ಛಲವಾದಿ ಸಮುದಾಯ ಇದೆ, ಒಂದು ಸಿಡಿದು ಹೇಳ್ತದೆ. ಈ ಸಿಡಿದು ಹೇಳಲಿಕ್ಕೆ ಯಾರೂ ದಾರಿ ಮಾಡಿಕೊಡಬೇಡಿ. ಯಾಕಂದರೆ ಛಲವಾದಿಯವರಂದರೆ ಏನು ಮೇಲಿಂದ ಬಿದ್ದವರಲ್ಲ, ಇದು ನಾವು ಭೀಮನ ರಕ್ತಗಳು, ಭೀಮನ ಕುಡಿಗಳಿದ್ದೇವೆ. ಅದಕ್ಕೋಸ್ಕರ ನಾವು ಎಲ್ಲಿವರೆಗೆ ಶಾಂತಿ ಇದ್ದೇವೆ, ಆ ಶಾಂತಿ ಪರಿವರ್ತನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಡಿ. ದಯಮಾಡಿ ಮತ್ತೊಮ್ಮೆ ಈ ಮೂಲಕ ಎಲ್ಲ ಸಮುದಾಯದ ರಾಜಕಾರಣಿಗಳಿಗಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ನಮ್ಮ ಸಮುದಾಯದ ನೌಕರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಯಾರಿಗೆ ತೊಂದರೆ ಕೊಟ್ಟಲ್ಲಿ ಈ ನಮ್ಮ ಸಂಘಟನೆಗಳು, ನಮ್ಮ ನೌಕರರ ಸಂಘ ಆಗಿರ್ಬೋದು, ವಿವಿಧ ದಲಿತ ಸಂಘಟನೆಗಳ ಸಂಘಟಿತರಾಗಿರ್ಬೋದು, ನಾವು ಎಚ್ಚರಾಗಿದ್ದೀವಿ, ಎಚ್ಚರಗೊಂಡಿದ್ದೀವಿ. ಆದರೆ ಅದನ್ನು ಶಾಂತಿಯನ್ನು ಅಶುದ್ಧ ಮಾಡಲಿಕ್ಕೆ ಹೋಗಬೇಡಿ. ಆದ ಕಾರಣ
ಮಾಡಿದರೆ ಆ ಸರ್ಕಾರದ, ಭಾರತ ಸರ್ಕಾರದ 1989ರ ಕಾಯ್ದೆ ಅಡಿಯಲ್ಲಿ ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳನ್ನು ಮತ್ತು ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ನೇರವಾಗಿ ಹೊಣೆ ಮಾಡಬೇಕಂತ ಹೇಳಿ ನಮ್ಮ ಶಾಸನಬದ್ಧ ಹಕ್ಕು ಇದ್ರೂ ಕೂಡ ಇವತ್ತು ಯಾರ ಮೇಲೇನೂ ಕೂಡ ಯಾವುದೇ ರೀತಿಯ ಕಾನೂನಿನ ಕ್ರಮ ಜರುಗಿಸಲಿಕ್ಕೆ ಸರ್ಕಾರ ವಿಫಲವಾಗಿದೆ. ಅದನ್ನು ನಾವು ಅತ್ಯಂತ ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ. ಇದು ಕೇವಲ ನಮ್ಮ ರಾಜ್ಯದಲ್ಲಿ ಒಂದು ಉದಾಹರಣೆ ಅಷ್ಟೇ. ಶಶಿಕಾಂತ್ ಬೆಣ್ಣೂರು ಅದೇ ತೆರನಾಗಿ ಯಾದಗಿರಿ ಪಟ್ಟಣದಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಕ್ಕಂಥ ಪರಶುರಾಮ್ ಚಲವಾದಿಯವರ ಸಾವಿಗೆ ಕೂಡ ನಾವು ಅತ್ಯಂತ ಉಗ್ರವಾಗಿ ಖಂಡಿಸಿದ್ದೇವೆ. ಇನ್ನೂ ಬೇರೆ ಬೇರೆ ಪ್ರಕರಣಗಳಲ್ಲಿ ಅತ್ಯಂತ ರಾಜಕಾರಣಿಗಳ ಒಂದು ಅಟ್ಟಹಾಸದಿಂದ, ರಾಜಕಾರಣಿಗಳ ಜಾತಿಯ ಬಲಾಢ್ಯದಿಂದ ಇವತ್ತು ದಲಿತರನ್ನು ಅತ್ಯಂತ ಅಮಾನುಷವಾಗಿ ಕೊಲೆ, ಸುಲಿಗೆ, ಅತ್ಯಾಚಾರ ಪ್ರಕರಣಗಳು ದಿನನಿತ್ಯ ನಾವು ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ನೋಡ್ತಾ ಇದ್ದೇವೆ. ಇದನ್ನು ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡು ಆ ಜನಾಂಗಕ್ಕೆ ಕೊಡಮಾಡಲ್ಪಟ್ಟ ಶಾಸನಬದ್ಧ ಪ್ರಕಾರ ಅವರ ಮೇಲೆ ಅತ್ಯಂತ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಬೇಕಂತ ಹೇಳಿ ನಾವೆಲ್ಲ ಇವತ್ತು ಕರ್ನಾಟಕ ರಾಜ್ಯ ಛಲವಾದಿ ಸರ್ಕಾರಿ ನೌಕರರ ಸಂಘದ ಅಡಿಯಲ್ಲಿ ನಾವು.